ನೀ ವ್ಯಾಪಾರ ಚಿಂಗ್ ಬೆಳ್ಳಿಲ್ ಅದ ಏನು ಕೆಟ್ಟ ಇದು ಮಸರಿನ ಗಡಿಗೆ ಒಳಗ್ ಕೈ ಹಾಕಿ ತೊಳೆದಿ ಹೇಳು ಒಮ್ಮೆ ಗಡಿಗೆ ಇಟ್ಟಾಕ ಹೊಲಸು ನಾರ ಆಗ್ತತಿ ಒಮ್ಮೆ ನನಗ್ ಗೊತ್ತಾಕತ್ತೆ ಏನ್ಲಾ ತಿಕ್ಕುದು ಅದನ ನಿನ್ನ ಮೊಸರಿನ ಗಡಿಗಿ ಹಾಕಿ ಕಳ ಕೈ ಹಾಕಿ ತಿಕ್ಕಿಲ್ಲೋ ಅನ್ನೇಳ ನೀ ತಿಕ್ಕುದ ಬೇಡ ಹಾಕಿ ನೆಕ್ಕುದ ಬೇಡ ವ್ಯಾಪಾರ ಮಾಡ್ತಿಲ್ಲ ಅದನ್ನ ಹೇಳು ಹ್ಞೂ ನಾ ಹುಡುಗಿ ನಾ ಯಾಕೆ ವ್ಯಾಪಾರ ಲೇಟ್ ಮಾಡಲಿ ಹೇಳಿಬಿಡಿ ನಿನ್ನ ರೇಟ್ ಎದುರು ರೇಟ್ಲಿ ನನ್ನ ರೇಟ್ ಕೇಳಿದ್ರೆ ತಗೊಂಡು ಬಡಿತ ನಮ್ಮಪ್ಪ ಅಪ್ಪ ಬೂಟ ಏ ಹುಡುಗಿ ಎಟ್ ಸಿಟ್ಟು ಹಾಕಿಲ್ಲ ಅಪಾರ್ಥ ಮಾಡ್ಕೋಬೇಡ ಹುಡುಗಿ ನಾ ಕೇಳಿದ್ದ ಮೊಸರಿನ ರೇಟ್ ಮೊಸರಿನ ಅಂದ್ಯಾನು ಕಳ್ಳ ಅರ್ಧ ಕೆ ಜಿಗೆ ಅರವತ್ತು ರೂಪಾಯಿ ನೋಡಿ ನೋಡ್ತೇಗಿ ನೀ ನೂರ ನೋಟು ಕೊಡ್ತನ್ ತಡಿ ಹುಡುಗಿ ನಾವು ವ್ಯಾಪಾರ ಮಾಡುದು ಲೇಟ್ ಹೇಳಿ ಬಿಡ ಮೊಸರಿನ ರೇಟ್ ಅದ ಅರವತ್ತು ರೂಪಾಯಿ ಮತ್ ನೋಟ್ ಇಲ್ಲಿ ಕೊಡಂಗಿಲ್ಲ ಮತ್ತೆ ನಾ ಕಂಟಿ ಮರಿ ಕರ್ಕೊಂಡು ಹೋಗಿ ಕೊಡವ್ಲೆ ಹಲ್ಲೆ ಕತ್ ಕೇಳ್ತಿಲ್ಲ ಹುಡುಗಿ ಇಲ್ಲಿ ನಿತ್ ಕೇಳಿದ್ರೆ ಏನಾತು ನಾ ಹಿಂಗಾಶೆ ಬರ್ತನ ಕಂಟಿ ಮರಿಗೆ ನೀ ಪಟ್ ಬಂದು ಎಬ್ಬಿಸ್ ಕೊಟ್ಟು ಬಿಡ್ಲ ಹ್ಮ್ ಎಬ್ಬಿಸ್ ಕೊಟ್ಟು ಬಿಡ್ಲ ಲೇ ಕಂಟಾಗ ಏನ್ ಕೊಡ್ತೇವ್ ಅಂಟಿ ಅಂತವನೇ ಇಲ್ಲೇ ಕೊಡ

ಬರೇ ಪುಗಸೆಟ್ಟಿ ಬರ್ಸೋವೇನೋ ರೀ ಮಾಮ ಐದು ನೂರು ಕೊಡ್ತೀನಿ ನಿಂದಿಲ್ಲ ಹಳ್ಳಿ ನಾನು ನಿನ್ನ ಚಿಲ್ರ ಕೊಡಾಕರ ಚಿಲ್ರ ಇಲ್ಲಲ್ಲ ಎಮ್ಮ ಗಾಡಳ ಹುಡ್ಗಿ ನೀನು ಐಟ್ರಿಗೋ ನಿಮ್ಮ ಮನಸ್ಸಿಗೆ ನೀನು ನೋಡ್ಬೇಕಪ್ಪಾ ನಿನ್ನ ಮನಸ್ಸು ಇಂಥದೈತೆ ಅಂತ ನಂಗೆ ಗೊತ್ತಿರಲಿಲ್ಲಪ್ಪ ಯಪ್ಪ ನಿನ್ನ ನಡಿದ್ರಾ ನಿನ್ನ ನಡಿದ್ರೆ ನಿಂದು ನೋಡಿದ್ರೆ ಹೆಂಗೆ ಹೆಂಗ ಆಗ್ತೈತೆ ನಾನು ನೋಡಿದ್ರೆ ಯಾರ್ಯಾರಗ್ಯೋ ಹೆಂಗೆ ಹೆಂಗೋ ಏನೇನು ಎಲ್ಲೆಲ್ಲಿರ ಆಕತಿ மொத்த கத்து கை இடுக்கணுங்கு கடிங்க ே கன்ன பங்கால சங்காரி கௌரியா முத்தே முந்தே மறையோ உத்தியோ அடிது வந்தா ಆಯಿತು ನೀರು ಅಮಲ ಗೈಸೋ ಕಿ ಒಂಡಾಯಿತು ಪೈರು ಅಮರ ಗಿರಿ ಆಯ್ತು ನೀವು ಹಾರಾಡಿ பிளாஸ்டிக் சீலா தான்

ನಾ ಏನು ಬೇಕಂತ ಆದಿಲ್ಲ ನೋಡ ನನ್ನ ಸೈಕಲ್ ಮೇಲೆ ನಾ ಶಂಬರ್ ಕಟ್ಟದಾಗ ಬಾವತ್ ಬರಕತ್ತಿದ್ದ ಆ ಕಡಿಂದ ಸುಂಟ್ರಿಗಾಳು ಬೀಸಿದ್ದ ಅಟ್ಟೆ ತಡ ನನ್ನ ಕಣ್ಣ ಕಸರಿ ಎಲ್ಲಿಂದ ಬಂದು ಬಿತ್ತು ನಿನಗೆ ಹಾದು ಬಿದ್ದು ನೋಡ ಹುಡುಗಿ ನೀ ಬಿದ್ದಿದ್ದು ನನ್ನ ಮುಂದೆ ಯಾಕೆ ಓತಿ ನಿಂದಿರೋಲಕ್ಕ ಇಲ್ಲಿ ನೋಡಿ ಇಲ್ಲ ಸೊಂಟ ಬಂದು ಆಕ್ಕೂ ಸೊಂಟೈತಿ ಎಲ್ಲಿ ಆಗೈತಿವ ಹುಡುಗಿ ಏನು ಯಾರಾಗೇತಿವ ಏನು ಕೆಳಗೆ ಆಗೈತ್ಯೋ ಏನು ನಟ್ಟು ನಡ್ಬಾರ್ಕ ಆಗೈತೆ ಮ್ಯಾಲೂ ಇಲ್ಲ ಕೆಳಗೂ ಇಲ್ಲ ನೆಟ್ಟ ನಡ್ಬಾರಕ್ಕ ಛಟ್ ಛೊಟ್ ಚೊಟ್ ಅನಕತ್ತೈತಿ ಅಲ್ಲಲೇ ಹುಡುಗಿ ಛೊಟ್ ಛೊಟ್ ಛೊಟ್ಟ ಅಂತ ಹೊಡ್ದ್ರೆ ಯಾಕೆ ಚಿಂತೆ ಮಾಡ್ತಿ ನನ್ನಂತ ಕೈತು ಬಿಳಿ ಮಲಾಮ ಅದನ್ನ ಹಚ್ಚಿ ಗಸ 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 ತಿಕ್ಕೀನಂದ್ರೆ ಅಕ್ಕೈತೆ ನೋಡು ನನ್ಗೆ ಅರಾಮೇನೆ ನನ್ನೇನು ಹರಾಮ್ ಮಾಡ್ತೀವ್ ಹರಾಮ್ ಕೊರ ನನ್ನ ಮಗನಾ ಇಲ್ಲಿ ನೋಡಿಲ್ಲ ಸಲ ನನ್ನ ಡಿಕ್ಕಿ ಒಡ್ರಿ ನನ್ ಗಡಗೆ ಬಿಡದಿ ಮಸರೆಲ್ಲಾ ಚೆಲ್ಲಿ ರಕತ್ತಾ ಏ ಹುಡುಗಿ ಮಸರ ಮಾರಕ್ಕೆ ಬಂದಿದ್ದೆ ನಾನು બોಲು ಬೊಲ್ಲಾ ಹಾ ಮಸರ ಮಾರಕ್ಕೆ ಬಂದಿನೋ ನನ್ನ ರಜೌಲಿ ರಕತ್ತಾ ಏ ಹುಡುಗಿ ನೀ ಮಸರೆ ತರ್ಬೇಕಾದ್ರೆ ಎದರ ಮಸರ ತಂದಿ ಎದ್ರ ತಂದ ನಮ್ಮ ಆಕಳದಲಿ ಏ ಹುಡುಗಿ ನಿಮ್ಮ ಮಕ್ಳು ಬಸರ ಆಗಬೇಕಾರಾ ಯಾರ್ ಹುರಿಗೆ ಬಸರ ಆಗೈತಿ ಇದು ಬೇಕಾ ನೀ ಅಲ್ಲಿ ಇದ್ದಿದ್ದಾ ಹೀಂಗೈತಿ ಅದು ಯಾ ಮಸರ ಆಗಿತ್ತಂದ್ರೆ ಏನು ಅಂದ್ರೆ

ಸಂಜಾ ಬಿಡಿ ಸಂಜಾ ಬಿಡಿ ಅಲ್ಲೋ ಮಂಜಾ ಏನ್ ನಡೆಸಲಿ ಪಾಪ ಹುಡುಗಿ ಸುಡಿ ಜಗಳ ನಾ ಏನ ತಗದೇನಿ ನೋಡಪ್ಪ ದೋಸ್ತಾ ಇಕ್ಕಿ ನಡ್ಸಿ ಅಂತ ಎರಡು ತಡ ಮಾಡಿ ಗುರ್ತಕ್ಕೆ ಇನ್ನೊಂದ್ ಇಟ್ಟು ತಡ ಮಾಡ್ಬೇಕಲ್ಲ ಗುರು ತಗೇತಿ ಏನ್ ನಡೆಯುತ್ತ ಅನ್ನೋದು ಅಲ್ಲ ಲೇ ಮಂಜ ನಾ ಏನೋ ತಗದಿಲ್ಲ ನೋಡ್ಲಿ ಈ ಗೂಡಿ ಜಗಳ ಆಕೆ ತಗದಾಳಪ್ಪ ನಾನು ಗೂಡಿ ಜಗಳ ನಾ ನಾನು ಸೈಕಲ್ ಮೇಲೆ ಬಾಂಬ್ ಶಾಂಬೂರು ಕಟ್ಟದಾಗ ಬರಾಕತ್ತಿದ್ದೆ ಆ ಕಡಿಂದ ಏನು ಮಲ್ಲಾಪುನ್ ಹೋಟೆಲ್ ಕಸರಿ ಬೀಸ ನಾನ ತಡ ಬಿದ್ದದ್ ಅಷ್ಟೊತ್ತಡ ಬಂದಿಕ್ಕಿಗಾದ್ ಇಕ್ಕಿ ಮಸರಿನ ಗಡಿಗೆ ಹೊಡಿತ ಬಾಳಕೈದೂರ ನೋಟ್ರು ಓತ ಮೊಸರು ಗಡಿಗೆನು ಓದ್ತಾ

ನೋಡಿದ್ರೆ ನಾವು ಊರಿ ರೊಕ್ಕ ಕೇಳ್ತಾನ ನೀನು ನೋಡಿದ್ರೆ ಮಸ್ರಿನ ರೊಕ್ಕ ಕೇಳ್ತಿ ಶಿವ ಶಿವ ಶ್ರೀ ಧಾರುಣಿಗಿಂತ ಕಠಿಣ ಪರಿಸ್ಥಿತಿ ಬರ್ಬಾರ್ದಾಗಿತ್ತು ಇದಕ್ಕೆ ಒಂದೇ ಒಂದು ಸೊಲ್ಯೂಷನ್ ಇಬ್ಬರು ಕುಡುಗಿ ಚೆನ್ನಾಗಿ ಒಂದು ಕುಂಡದ್ ಬಿಡೋದೆ ಅಂದ್ರೆ ರೊಕ್ಕ ಮುಗೀತೇನ ಮಣ್ಣಾಗ ಮಾಡಿಬಿಡ್ತೀನಿ ನಾವು ಸೊಸೈಟ್ಯಾಗ ಫುಲ್ ನೋಡೋಣ ಇಷ್ಟು ಮೊದಲ ಹೇಳಿದ್ರೆ ಆಕಿತ್ತು ನಾ ಯಾಕೆ ಮಾಡಿ ಸಿಟ್ಟ ಮಾಡಿ ಮೊದಲ ಹೇಳಿದ್ರೆ ಯೂರಿಯಾಕ ಇಟ್ಟಕ್ಕೆ ಕುಂಡರ್ತಿದ್ರಿ ಅದು ಹೊಚ್ಚಿದ बड़ी करी कमी फुड आशा करी कम डी आशा और टाइम पाता i'll my money

ಯೋಗ ಕೆಟ್ಟೈತಿ ತಂಗಿ ಸೆರ ಗಿರಲಿ ತಲೆ ಮ್ಯಾಲ ಕಲಿಯುಗ ಯೋಗ ಕೆಟ್ಟೈತಿ ತಂಗಿ ಸೆರ ಗಿರಲಿ ತಲೆ ಮ್ಯಾಲ ಅರವಿನ ಜನ್ಮಕ ಕ ಬಂದಿ ಬ ಮೈ

ಛೇ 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 ಸಾಕ್ ಸಾಕಾಗಿ ಹೋಗೈತ್ರಿ ನನ್ನ ಮಗಳ ಕಾಲಾಗ ಸಾಕ್ ಸಾಕಾಗಿ ಹೋಗೈತಿ ಅಲ್ರಿ ಒಂದ್ ಮುಂಜ ಮುಂಜಾಲೆ ಪಿಸಲ್ ಬಾಯಿಲೆ ಬಸ್ಸನ್ ಮಾಡಾಕ್ ಹೋಗೈತ್ರಿ ನನ್ನ ಮಗಳ ಬಂದ್ ಬಂದೈತೈತಿ ಎಲ್ಲಿ ನಮ್ಮ ಹೋಟೆಲ್ ಮಲ್ಲಪ್ಪ ಮಾವ್ ಸಂಧ್ಯಾಗ ಹೋಗ್ಯಾಳು ಏನ್ ನಮ್ಮ ಆಲ್ಗುರ್ ಮೇಸ್ರಿ ಮಾವನ್ ಸಂಧ್ಯಾಗ ಹೋಗ್ಯಾಳು ಏನ್ ನಮ್ ಹೋಟೆಲ್ ವಿಜಯ್ ಸಂಧ್ಯಾಗ ಹೋಗ್ಯಾಳು ಏನ್ ನಮ್ಮ ನಮ್ ಶೆಟ್ಟಿ ಸಂಧ್ಯಾಗ ಹೋಗ್ಯಾಳು ಒಂದು ತಿಳ್ದಂಗ ಆಗೈತ್ರಿಪ್ಪ ನನಗೆ ನನಗ ಅದೇ ಲೇ ಏ ಅಲ್ಲಿ ನೋಡಿದ್ರೆ ಸಾಯ್ಕಲ್ ಬಿದ್ದೈತೆ ಇಲ್ಲಿ ನೋಡಿರ ಗಡಿಗೆ ಬಿದ್ದೈತೆ ಈ ಗಡಿಗೆ ನೋಡಿದ್ರ ನನ್ನ ಮಗಳ ಗತಿನ ಕಾಣ್ತೈತೆ ಲೇ ಲೇ ಯಾರ್ಯಾರ ಲೇ ನೀವು ಮಂಗ್ಯನ ಮಕ್ಕಳೇ ಇಲ್ಲೇ ಲೇ ಆಟ ನಾವೇನ ಹುಡಿಲ್ ಬರ್ರಿ ಆಟ ನಿಮ್ಮ ಮಗಳಿಗೆ ಕಲ್ಸಾಕೆ ಬಂದಿದ್ದೆವು ಪ್ರೇಮದ ಪಾಠ ಏ ಮಂಗ್ಯಾನ ಮಕ್ಕಳಿಯಾ ನನ್ನ ಮಗಳಿಗೆ ಕಲಿಸಿದ ಪ್ರೇಮ ಪಾಠ ಕಾಲಾನು ಕೈಯಾಗ ತಗೊಂಡು ಬಡಿತೇನೆ ಲೇ ಬೂಟ ಲೇ ಯವ್ವಾ ಮಂಜಾನ ಮಗಳ ನೀ ಯಾಕೆ ಮಾಡಿದ್ವಿ ಆ ಮನೆಗೆ ಬರೋದ ಲೇಟಾ ಯಪ್ಪ ನಾನು ಮೊಸರು ಮಾರ್ಕೊಂಡು ಬರಕತ್ತಿದ್ಯಾ ಹಾ ಹಾ ಬರಕತ್ತಿದ್ಯಾ ಹಾ ಮುಂದೆಂದು ಪೂಚ ಅತ ಬರಕತ್ತಿದ್ಯಾ ಹೇಳು ನಿನ್ನ ಅಮ್ಮನ ಯಸಾಕತ್ತೈತೆ ನೀವರದರಲ್ಲ ಅದಾರ ನೀವರದರಲ್ಲ ಅದಾರ ಇಲ್ಲ ನಿತ್ತನ ಮಂಜಾನ ಮಕ್ಕಳ ಅಷ್ಟ ಅಷ್ಟ ಅಲ್ಲೋ ನಿನ್ನ ಅಮ್ಮನ

ಹೌದೇನು ತಂಗಿ ಈ ಮಂಗ್ಯನ ಮಕ್ಳೇನು ಮೊಸರೆ ಆಪಾದ ಮಾಡಾಕ್ ಏನ ಕಬಡ್ಡಿ ಆಡಾಕ್ ಗಡಿಗೆ ಕಬಡ್ಡಿ ಮೊಸರು ಮಾರ್ಕೋಂತ ಹೊಂಟಿದ್ಯಾನೇನ್ ಹೆಸರು ಕರ ಒದರಿ ಕರದ್ನಲ್ಲ ಸೇವಂತಿ ಅಂತ ಹಳ್ಳಿ ನೋಡಾಕತ್ತಿದ್ಯಾ ಯಾರವ್ರು ಅಂತೇಳಿ ದೊಡ್ಡ ನೋಡಿದ್ರಾಗ ಕಾಲು ಹಿಂದೆ ಹಿಡಿದ್ರಾಗ

ಅಲ್ವಾ ತಂಗಿ ಬಾಳ ದಿವಸದಿಂದ ಜಾಪಾನ ಮಾಡ್ಕೊಂಡ್ ನಿನ್ನ ಗಡಿಗೆ ಈ ಮಂಗೆ ಆಡ್ಸಿ ಮಕ್ಕಳ ಮಕಾನ್ ನೋಡಾಕಿ ನಿನ್ನ ಗಡ್ಗಿ ತಂಗಿ ಬೆಟ್ಟ ಬಿಡಿ ಮಕ್ಕಳು ಉಸಾ ಬರಿ ಸಾಲ್ ಬಿಟ್ರ ಈ ಮಕ್ಳ ಮನಿಗೆ ಬದ್ವಾಂಕ ಅಂತಾರ ಪೀಸವ್ರಿ ನಿಮ್ ಮನ್ಯಾಗ ಏನಾಯ್ತು ಅವ್ನ್ ಎಡ ಒಡಕ್ ಡಬ್ರಿಲ್ಯಾ ನಾವ್ ಯಾಕೂನು ನಿನ್ ಮಗಳ ಬಿದ್ದಿದ್ಲ ನೆಲಕ್ ನಾ ಹೆ ನೀವು ಯಜ್ಜ ಆ ಯಜ್ಜ